ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದಲ್ಲಿ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನ ವೃತ್ತಾಂತವೆಂಬ ಮೂವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರನು ಬ್ರಹ್ಮದತ್ತನ ವೃತ್ತಾಂತವನ್ನು ಹೇಳುತ್ತಾ, ಬ್ರಹ್ಮದತ್ತನು ಹೇಗೆ ಕುಶನಾಭನ ನೂರು ಮಂದಿ ಮಕ್ಕಳ ಹೆಣ್ಣು ಮಕ್ಕಳ ಕೈ ಹಿಡಿದು ಅವರ ಕುಬ್ಜತ್ವವನ್ನು ನಿವಾರಿಸಿದರು ಎಂಬುದನ್ನು ಹೇಳುತ್ತಾ ಸ್ವತಃ ತನ್ನ ವೃತ್ತಾಂತವನ್ನು ಇದರಲ್ಲಿ ತಿಳಿಸಲಿರುವನು. ಬ್ರಹ್ಮದತ್ತನು ತನ್ನ ನೂರು ಮಂದಿ ಕುಮಾರಿಯರನ್ನು ಮದುವೆಯಾದ ಮೇಲೆ ಕುಶನಾಭನು ತನಗೆ ಗಂಡು ಸಂತಾನವಾಗಬೇಕೆಂದು ಪುತ್ರಕಾಮೇಷ್ಟಿಯನ್ನು ಮಾಡಿದನು. ಆಗ ಕುಶನೆಂಬ ಬ್ರಹ್ಮಪುತ್ರನು ಆ ಯಾಗಶಾಲೆಗೆ ಬಂದು ಕುಶನಾಭನನ್ನು ಕುರಿತು, ವಾಸ್ತವದಲ್ಲಿ ಕುಶನು ಕುಶನಾಭನ ತಂದೆಯಾಗಿರುತ್ತಾನೆ. ಎಲೈ ಕುಶನಾಭನೇ, ನಿನಗೆ ಮಹಾಧರ್ಮಾತ್ಮನಾದ ಗಾಧಿ ಎಂಬ ಕುಮಾರನು ಜನಿಸುವನು. ಆ ಕುಮಾರನಿಂದ ನಿನ್ನ ಕೀರ್ತಿಯು ಪ್ರಕಾಶವಾಗುವುದು ಎಂದು ನುಡಿದು ಅಂತರಿಕ್ಷ ಮಾರ್ಗವಾಗಿ ಬ್ರಹ್ಮಲೋಕವನ್ನು ಸೇರಿದನು. ಕೆಲವು ದಿವಸಗಳ ಮೇಲೆ ಕುಶನಾಭನಿಗೆ ಧರ್ಮಿಷ್ಠನಾದ ಗಾಧಿಯು ಜನಿಸಿದನು. ಆ ಗಾಧಿರಾಜನೇ ನನಗೆ, ಅಂದರೆ ವಿಶ್ವಾಮಿತ್ರರಿಗೆ ತಂದೆಯು. ನಾನು ಕುಶವಂಶದಲ್ಲಿ ಜನಿಸಿದವನಾದ ಕಾರಣ ನನಗೆ ಕೌಶಿಕನೆಂಬ ಹೆಸರಾಯಿತು ಎಂದು ವಿಶ್ವಾಮಿತ್ರನು ರಘುನಾಥನಿಗೆ ಹೇಳಿದನು. ಈ ಪ್ರಕಾರದಲ್ಲಿ ಶ್ರೀರಾಮನಿಗೆ ತನ್ನ ವಂಶಾವಳಿಯನ್ನು ಹೇಳಿ ವಿಶ್ವಾಮಿತ್ರನು ಮತ್ತೆ ಆತನನ್ನು ನೋಡಿ, ಕೇಳೈ ರಘುನಾಥನೇ, ನನ್ನ ಒಡಹುಟ್ಟಿದವಳಾದ ಸತ್ಯವತಿ ಎಂಬುವಳು ನನಗಿಂತಲೂ ಹಿರಿಯವಳು. ಆಕೆಯನ್ನು ನಮ್ಮ ತಂದೆಯಾದ ಗಾಧಿಯು ರುಚೀಕನೆಂಬ ಮುನಿಗೆ ವಿವಾಹ ಮಾಡಿಕೊಟ್ಟನು. ಸತ್ಯವತಿಯು ತನ್ನ ಪತಿಯನ್ನು ಕೂಡಿ ಸಶರೀರ ಸಹಿತಳಾಗಿ ಸ್ವರ್ಗವನ್ನು ಸೇರಿದಳು. ಆಕೆಯು ಕುಶವಂಶದಲ್ಲಿ ಜನಿಸಿದವಳಾದ ಕಾರಣ ಕೌಶಿಕಿ ಎನಿಸಿಕೊಂಡಳು. ಆಕೆಯು ನದೀ ಸ್ವರೂಪಳಾಗಿ ಕೌಶಿಕಿ ಎನಿಸಿಕೊಂಡು ಜಗತ್ ಹಿತಾರ್ಥವಾಗಿ ಪ್ರವಹಿಸುತ್ತಿದ್ದಾಳೆ. ಕೌಶಿಕಿಯು ನನ್ನ ಒಡಹುಟ್ಟಿದವಳಾದ ಕಾರಣ ಆ ನದಿಯು ಪ್ರವಹಿಸುವ ಬಳಿಯಲ್ಲಿ ಹಿಮವತ್ ಪರ್ವತದ ತಪ್ಪಲಲ್ಲಿ ನಾನು ನಿಯಮಸ್ಥನಾಗಿದ್ದೆನು. ಕೌಶಿಕಿ ಎಂಬ ನದಿಯು ಪುಣ್ಯೋದಕವುಳ್ಳದ್ದು. ಅದನ್ನು ಒಂದು ನಿಯಮಕ್ಕಾಗಿ ಬಿಟ್ಟು ನಾನು ಸಿದ್ಧಾಶ್ರಮಕ್ಕೆ ಬಂದು ನನ್ನ ಸಾಮರ್ಥ್ಯದಿಂದ ಸಿದ್ಧನಾದೆನು. ಶ್ರೀರಾಮ, ಇದು ನನ್ನ ಪೂರ್ವ ವೃತ್ತಾಂತ. ಈಗ ನನ್ನ ಆಶ್ರಮಕ್ಕೆ ಬಂದೆವು. ಸಾಯಂಕಾಲವು ಕಳೆಯಿತು. ಈವರೆಗೂ ಕಥೆಗಳನ್ನು ಹೇಳುತ್ತಲೇ ಅರ್ಧ ರಾತ್ರಿ ಕಳೆದು ಹೋಯಿತು. ನಿದ್ದೆ ಮಾಡು. ಸಮಸ್ತ ದಿಕ್ಕುಗಳು ಅಂಧಕಾರದಿಂದ ವ್ಯಾಪ್ತವಾಗುತ್ತಲಿವೆ. ಸಮಸ್ತ ಮೃಗ ಪಕ್ಷಿಗಳು ನಿದ್ದೆ ಮಾಡುತ್ತಿವೆ. ವೃಕ್ಷಗಳು ಚಲನವಿಲ್ಲದೆ ಇವೆ. ಆಕಾಶವು ಗ್ರಹ ನಕ್ಷತ್ರಗಳಿಂದ ಗಂಭೀರವಾಗಿ ಒಪ್ಪುತ್ತಿದೆ. ನನ್ನ ಕ ತನ್ನ ಕಾಂತಿಯಿಂದ ಸಮಸ್ತ ಲೋಕಗಳ ಅಂಧಕಾರವನ್ನು ತೊಲಗಿಸುತ್ತಾ ಶೀತಲವಾದ ಕಿರಣಗಳಿಂದ ಸಮಸ್ತ ಪ್ರಾಣಿಗಳಿಗೂ ತಂಪನ್ನುಂಟು ಮಾಡುತ್ತಾ ಚಂದ್ರನು ಉದಯವಾಗುತ್ತಿದ್ದಾನೆ. ರಾತ್ರಿಯಲ್ಲಿ ಸಂಚರಿಸುವ ರಾಕ್ಷಸರು ಪಿಶಾಚಗಳು ಕಾಣುತ್ತಿದ್ದಾರೆ ಎಂದು ನುಡಿದು ಮೌನವನ್ನು ತಾಳಿದನು. ಅಲ್ಲಿದ್ದ ಋಷಿಗಳು, ವಿಶ್ವಾಮಿತ್ರನ ವಂಶವು ಮಹಾಪ್ರಸಿದ್ಧವಾದುದು. ಈ ವಂಶದಲ್ಲಿ ಹುಟ್ಟಿದವರೆಲ್ಲರೂ ಮಹಾತ್ಮರು, ಬ್ರಹ್ಮದೇವನಿಗೆ ಸಮಾನರು. ಅವರೊಳಗೆ ಈ ವಿಶ್ವಾಮಿತ್ರನು ಮಹಾಕೀರ್ತಿವಂತನು. ಕೌಶಿಕಿ ನದಿಯು ಆತನ ವಂಶಕ್ಕೆ ಕೀರ್ತಿಯನ್ನು ಉಂಟು ಮಾಡುವಂತಹುದು ಎಂದು ಕೊಂಡಾಡುತ್ತಿರಲು ಕೌಶಿಕನು ಸುಖ ನಿದ್ರೆಗೈದನು. ಆಮೇಲೆ ಅತ್ಯಂತ ಆಶ್ಚರ್ಯದಿಂದ ವಿಶ್ವಾಮಿತ್ರನ ವೃತ್ತಾಂತವನ್ನು ಕೇಳಿದ ರಾಮಚಂದ್ರನು ಲಕ್ಷ್ಮಣ ಸಹಿತನಾಗಿ ನಿದ್ರೆ ಮಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.